ನಮ್ ಜೊತೆಗೆ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪೆರ್ಲ ಬೈಪಾಡಿಯ ಅರ್ಚಕರಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಸರ್, ಈ ದೇವಸ್ಥಾನದ ವಿಶೇಷತೆ ಏನು?
ಎಲ್ಲ baipady ಅಂತೇಳಿ ನನ್ನ ಹೆಸರು. ವಿಶೇಷವಾಗಿ ಈಗ ಸ್ವಲ್ಪ ಹಳ್ಳಿ ಆದರೂ ಕೂಡ ಮೊದಲು ನಮ್ಮ ಆಧುನಿಕ ಎಲ್ಲ ಸರ್ಕಾರ ಮೊದಲು ಇದ್ದೊಂದು ಸ್ವಲ್ಪ ಒಂದು ಒಳ್ಳೆಯ ಪ್ರಸಿದ್ಧ ಪಟ್ಟಣವಾಗಿತ್ತು. ಯಾಕೆಂದರೆ ಬೈ ಮೊದಲೆಲ್ಲ ಇಲ್ಲಿ ಘಾಟಿಂದ ಒಂದು ಗಾಡಿಯ ಮೂಲಕ, ಎತ್ತುಗಳ ಗಾಡಿಯ ಮೂಲಕ ಬರ್ತಿತ್ತು.
ಹ್ಮ್ ಹ್ಮ್
ಇಲ್ಲಿ ಬೈಗಳು ಬೈ ಹುಲ್ಲು ತರುವಂಥ ಸಮುದ್ರ ಇಲ್ಲೆಲ್ಲ ಅಲ್ಲೊಳಗೆ ಇಲ್ಲಿ ಅಂಗಡಿ ಮಜಲು ಅಂತ ಹೇಳಿ ಅಲ್ಲಿ ಅಂದ್ರೆ ಅಲ್ಲಿ ಎಲ್ಲ ವ್ಯಾಪಾರ ಆಗ್ತಿತ್ತು ಮೊದಲೆಲ್ಲ.
ಹ್ಮ್ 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 ಹ್ಮ್
ಹಾಗೆ ಒಂದು ಗಾಡಿಯಲ್ಲಿ ಒಂದು ಬರುವಾಗ ಒಂದು ಬೈಹುಲ್ಲಿನ ಗಾಡಿಯಲ್ಲಿ ಒಂದು ವಿಗ್ರಹ ಇತ್ತಂತೆ.
ಹ್ಮ್
ಅದನ್ನು ಅಲ್ಲಿ ಬೈಹುಲ್ಲು ಅಲ್ನೋಡುವಾಗ ಅಲ್ನೋಡುವಾಗ ಅದು ಕೂಡ ಸಿಕ್ಕಿತು.
ಹ್ಮ್ ಹ್ಮ್
ಹಾಗೆ ಕೆಲವರು ಅಂತ ಅಲ್ಲಿ ಸ್ವಲ್ಪ ನಮ್ಮ ಈ ತೋಡಿನ ಆ ಕಡೆ ಒಂದು ಕಟ್ಟೆ ಮಾಡಿ ಅದಕ್ಕೆ ಮಾಡಿ ಒಂದು ದೇವಸ್ಥಾನ ಕಟ್ಟಿ ಅಲ್ಲಿ ಇತ್ತಂತೆ ಮೊದಲು.
ಹ್ಮ್ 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 ಹ್ಮ್
ಹಾಗೆ ಇಲ್ಲಿ baipady ಅಂತೇಳಿ ಇಲ್ಲಿ ಹೆಸರಾಗಿ ಬೈಪಾ ಬೈ ಹುಲ್ಲಿನ ತೋಟ ಇಲ್ಲಿ baipady ಅಂತೇಳಿ ಕ್ಷೇತ್ರಕ್ಕೆ ಹೆಸರು. ಹೌದು.
ಓಕೆ ಹಾ ಹಾ ಹಾ
ಮತ್ತು ಇದೊಂದು ಯಾರೋ ಒಂದು ಒಬ್ಬರು ಋಷಿಗಳು ಒಂದು ಸಿದ್ಧಿಗಾಗಿ ಒಂದು ಆರಾಧನೆ ಮಾಡ್ತಿದ್ದಂತಹ ವಿಗ್ರಹ ಅಂತ ಇದು.
ಹ್ಮ್ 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 ಹ್ಮ್
ಹಾಗಾಗಿ ಇದಕ್ಕೆ ಸಿದ್ಧಿವಿನಾಯಕ ಅಂತೇಳಿ ಇಲ್ಲಿ ಹೆಸರಿಟ್ಟರು. ಹಾಗೆ ಇದಕ್ಕೆ ಒಂದು ಎಂಟುನೂರು ವರ್ಷದ ಇತಿಹಾಸ ಇದೆ.
ಹ್ಮ್ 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 ಹ್ಮ್
ಹಾಗೆ ಇದು ಈಗ ಹದಿನಾಲ್ಕು ವರ್ಷದ ಮೊದಲು ಅಂದರೆ ಆ ನಂತರ ಅಲ್ಲಿ ಒಂದು ಬಸದಿ ಒಂದು ಉಂಟು ಇಲ್ಲಿ ಹತ್ತಿರದಲ್ಲಿ ಬಸದಿ ಉಂಟು.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಅವರು ಬಸದಿಯೆಲ್ಲ ಇದು ಒಂದು ಮಾಡುವಾಗ ಕಟ್ಟಡ ಮಾಡುವಾಗ ಅದು ವಿಘ್ನ ಬರ್ತಾ ಎಲ್ಲ ಬೀಳ್ತಾ ಇದ್ದು ಕಟ್ತಾ ಇದ್ದವರು ಬೀಳ್ತಾ ಹೀಗೆ ಆಗ್ತಿರುವಾಗ ಏನು ಅಂದ್ರೆ ಅದು ಗಣಪತಿ ಒಂದು ಇದು, ಯಾಕಂದ್ರೆ ಅವರಿಗೆ ಅದು ಆಗಲಿಲ್ಲ, ಅದು ಜೀರ್ಣ ಅಜೀರ್ಣ ಅವಸ್ಥೆಯಲ್ಲಿ ಇದ್ದಾಗ ಜೀರ್ಣಾವಸ್ಥೆಯಲ್ಲಿ ಇದ್ದ ಕಾರಣ ಹಾಗೆ ಬಂದು ಮತ್ತೆ ಅವ್ರು ಏನು ಮಾಡಿದಂತೆ ತೋಡಿನ ಈಚೆ ಹಾಕಿದ್ರು ಇಲ್ಲಿ ಈ ಕಡೆ ಇರುವಂಥ ಸ್ಥಳದಲ್ಲಿ.
ಹಾ ಓ ಹಾ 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 ಹಾ
ಹಾಗೆ ಇಲ್ಲೇ ಇದ್ದಂಥ ಈ ಜಾಗಕ್ಕೆ ಸಂಬಂಧಪಟ್ಟಂಥ ಒಬ್ಬರು ಈಗ ಈಗಿನ ವಂಶಿ ಮುಸ್ಲಿಮ್ಸರ ಹಿರಿಯರು ಹಿರಿಗಳೆಲ್ಲ ಅಲ್ಲಿ ಗುಡಿಗಟ್ಟಿ ಒಂದು ವರ್ಷಕ್ಕೊಮ್ಮೆ ಪೂಜೆ ಮಾಡ್ತಾರೆ, ತೈ ಚೌತಿಯನ್ನು ವಿನಾಯಕ ಚೌತಿಯನ್ನು ಪೂಜೆ ಮಾಡ್ತಾ ಇದ್ರಂತೆ.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಹಾಗೆ ಬರಬರುತ್ತಾ ಏನಂತಂದರೆ ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಬಂದಾಗ ಒಂದು ವಾರಕ್ಕೊಂದು ಭಜನೆ ಶುರು ಮಾಡಿತು ದೇವಸ್ಥಾನದಲ್ಲಿ.
ಹ್ಮ್ ಹ್ಮ್
ಹಾಗೆ ಅಲ್ಲೆಲ್ಲ ಒಂದು ಗೋಪುರ ಎಲ್ಲ ಕಟ್ಟಿ ಇದೊಂದು ಬೈಹುಲ್ಲಿನ ಒಂದು ಗುಡಿ ಆಗಿತ್ತು.
ಹ್ಮ್ ಹ್ಮ್
ಗುಡಿ ಮಾತ್ರ ಬೈಹುಲ್ಲಿನ ಬೈಹುಲೆಲ್ಲ ಇದು ಮುಳಿಹುಲ್ಲಿನ ಗುಡಿ ಆಗಿತ್ತು.
ಹಾ ಬೈಹುಲ್ ಮುಳಿಯಲ್ಲ.
ಹಾಗೆಲ್ಲ ಅವರೆಲ್ಲ ಸ್ವಲ್ಪ ಭಜನೆ ಒಬ್ಬರವರೆಲ್ಲ ಇದ್ದರು ಸೇರಿ ಜೀರ್ಣೋದ್ಧಾರ ಮಾಡಿದರೆ ಆಗ್ಬೋದು ಅಂತೇಳಿ ಒಂದು ಮಾಡಿ ಸಭೆ ಎಲ್ಲ ಮಾಡಿ ಮತ್ತೆ ಹದಿನಾಲ್ಕು ವರ್ಷದ ಮೊದಲು ಇಲ್ಲಿ ಹೊಸ ಒಂದು ಶಿಲಾಮಯ ದೇವಸ್ಥಾನ ಆಗಿ ಇಲ್ಲಿ ಪ್ರ ಪ್ರತಿಷ್ಠೆ ಆಯಿತು.
ಹ್ಮ್ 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 ಪ್ರತಿಷ್ಠೆ ಆಯ್ತು.
ಈಗ ಹನ್ನೆರಡು ವರ್ಷಕ್ಕೊಮ್ಮೆ ಅದಕ್ಕೆ
bramhakalasa.
bramhakalasa ಆದರೆ ಒಳ್ಳೆಯದು ಅಂತೇಳಿ ದೃಷ್ಟಿಯಿಂದ ನಾವು ಕಳೆದ ವರ್ಷ ಮಾಡಲಿಕ್ಕೆ ಆಗಲಿಲ್ಲ, ಈ ವರ್ಷ ಮಾಡು ಅಂತೇಳಿ ಎಲ್ಲ ಕಮಿಟಿಯವರು ಸೇರಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಾಗೆ ನಮ್ಮ ದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೃಷಿ ಇದು ಅದರ ವ್ಯವಸ್ಥಾಪಕರು ನಮ್ಮ ಮಾನ್ಯ ಬ ಬಜ ಬಾಲಕೃಷ್ಣ ಅವರ ನೇತೃತ್ವದಲ್ಲಿ ಅವರ ಒಂದು ಎಲ್ಲ ಊರವರು ಸೇರಿ ಇದೊಂದು ಕಮಿಟಿ ಆಗ್ತಾ ಉಂಟು.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಕೆಲಸ ತುಂಬ ರಭಸ ಆಗ್ತಾ ಉಂಟು. ಹಾಗೆ ಮೂವತ್ತು ಇಪ್ಪತ್ತ್ಮೂರು ಜನ ಕಮಿಟಿ ಉಪ ಕಮಿಟಿಗಳು ಮಾಡಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗ್ತಾ ಉಂಟು.
ಹ್ಮ್ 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 ಹೌದು.
ಆದರೆ ಸ್ವಲ್ಪ ಲೇಟ್ ಆದರೂ ಕೂಡ ಬಹಳ ಒಂದು ಕೆಲಸ ಆಗ್ತಾ ಉಂಟು. ಹಾಗೆ ಒಂದೊಂದು ಕೆಲಸ ಸೇರ್ತಾ ಉಂಟು. ಇದೊಂದು ಹೊಸ ಒಂದು ಇದಕ್ಕೊಂದು ಇದೊಂದು ಇದೊಂದು ನಮ್ಮ ಶಾಸಕರ ಕೊಡುಗೆ ಅದೊಂದು ಇಪ್ಪತ್ತೈದು ಲಕ್ಷ ಕೊಡುಗೆ ಮಾಡಿ ಹಾಗೆ ಊರವರ ನಮ್ಮ ಊರ ದಾನಿಗಳು ಸೇರಿ ಅಲ್ಲಿ ಒಂದು ಸಭಾಭವನ ನಿರ್ಮಾಣ ಆಗ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಹಾಗೆ ನೋಡಿ ಇದೊಂದು ಇಲ್ಲಿ ಬಾಗಿಲೊಂದು ಮಾಡಿದ್ದಾರೆ.
ಹಾ ಹಾ ಹಾ
ಅದೊಂದು ಒಬ್ಬರ ಬೆಳ್ತಂಗಡಿಯವರೊಬ್ಬರು ಅದರ ಕೊಡುಗೆ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತು ಎಲ್ಲ ಬೆಳ್ಳಿಯ ಕವಚ ಒಂದು ಎಲ್ಲ ಹೊಸದಾಗುವಾಗ ದೇವರನ್ನು ಹಾಗೆ ಬಿಡಬಾರ್ದು ಅನ್ನೋ ದೃಷ್ಟಿಯಿಂದ ಬೆಳ್ಳಿಯ ಕವಚ ಮಾಡು ಅಂತ ಹೇಳ್ಕೊಂಡು ನಿರ್ಧಾರ ಮಾಡಿ ನಾಳ್ದು bramhakalasa ಕ್ಕೆ ಬೆಳ್ಳಿಯ ಕವಚಗಳು ಆಗ್ತಾ ಉಂಟು. ಅದನ್ನು ಒಬ್ಬರೇ ಕೊಡೋದಲ್ಲ, ಊರವರೆಲ್ಲ ಭಕ್ತವರೆಲ್ಲ ಸೇರಿ ಅದಕ್ಕೆ ಅದಕ್ಕೆ ನಾವು ಇದು ಮಾಡಿ ಮಾಡಿದ್ದಾರೆ. ಒಂದು ಕೂಪನ್ ಹಾಗೆ ಮಾಡಿ ಐವತ್ತು ಐನೂರಕ್ಕೆ ಎಲ್ಲರನ್ನು ಸೇರಿಸಿ ಎಲ್ಲ ಭಕ್ತರನ್ನು ಸೇರಿಸಬೇಕು ಅನ್ನೋ ದೃಷ್ಟಿಯಿಂದ ನಾಳ್ದು ಅದನ್ನು ಮಾಡ್ತಾ ಇದ್ದಾರೆ. ಹಾಗೆ ಒಂದು ಮೆರವಣಿಗೆ ತಂದು ಅದನ್ನು ಅಪ್ಪಿಸು ಅಂತ ಹೇಳಿ ಎಲ್ಲ ಮಾಡ್ತಿದ್ದಾರೆ. ಹೀಗೆ ಒಳ್ಳೆಯ ರೀತಿಯಿಂದ ಕೆಲಸ ಆಗ್ತಾ ಉಂಟು. ಮತ್ತು ನೆನೆದವರ ಎಲ್ಲ ಕೆಲಸವನ್ನು ಕೂಡ ಭಕ್ತರ ಎಲ್ಲ ಕೈ ಮುಗಿದು ಎಲ್ಲ ಮಾಡಿದರೆ ಎಲ್ಲ ಕೆಲಸವನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ತುಂಬ ನಿದರ್ಶನ ತುಂಬ ಉಂಟು.
ಅದೊಂದು ಒಂದು ನಿದರ್ಶನ ನಮ್ಗೆ ಹೇಳೋದಾದ್ರೆ ಸರ್, ಯಾವ್ದಾದ್ರು ಈ ತರ ಇಲ್ಲಿ ಬಂದು ಬೇಡ್ಕೊಂಡಾಗ ಅದು ನೆರವೇರಿ ಅವರು ಬಹಳಷ್ಟು ಇಲ್ಲಿ ಬಂದು ಮತ್ತೆ
ಹಾಗಾಗಿ ಹೌದು, ನನಗೆ ನಾನು ನಾನು ಇಲ್ಲಿ ಒಂದು ವರ್ಷದಿಂದ ಇದ್ದೇನೆ. ಹೆಚ್ಚಾಗಿ ಏನಂದರೆ ಇಲ್ಲಿ ಪ್ರತಿಯೊಂದು ಕಾಯಿಲೆ ಬಂದವರು ಕೂಡ ಇಲ್ಲಿ ಕೈ ಹೋದೆಲ್ಲ ಕಾಯಿಲೆ ಗುಣ ಆಗಿದೆ. ಮತ್ತು ವಿಶೇಷವಾಗಿ ಏನು ಆ ನಮಸ್ಕಾರ, ಇವತ್ತು ಈ ವರ್ಷದ ಮಳೆ ಭಯಂಕರ ಮಳೆಗಾಲ.
ಹ್ಮ್ ಹ್ಮ್
ಇಲ್ಲಿ ಎಲ್ಲ ಅಡಿಕೆ ತೋಟದೆಲ್ಲ ಇರುವುದಿಲ್ಲ ಜಾಸ್ತಿ ಹೆಚ್ಚಾಗಿ. ಮದ್ದು ಬಿಡುವಂಥ ನಮಗೆಲ್ಲ ಕೊಳೆ ರೋಗಕ್ಕೆ ಮದ್ದು ಬಿಡುವಂಥ ಇದು ಮದ್ದು ಬಿಡಲಿಕ್ಕೆ ಸಾಧ್ಯವೇ ಇಲ್ಲ ಅಂಥ ಪರಿಸ್ಥಿತಿ ಈ ವರ್ಷದ ಮಳೆಗಾಲ.
ಹ್ಮ್ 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 ಹ್ಮ್
ಹಾಗೆ ಪ್ರತಿಯೊಬ್ಬರೆಲ್ಲ ಇಲ್ಲಿ ಪಂಚಾಯತ್ ಮಾಡಿಸುವಾಗ ನಾವು ಕೇಳುದುಂಟು ಏನು ಯಾವ ಉದ್ದೇಶ ಮಾಡಿ. ಹಾಗಾಗಿ ನಾವು ಅಡಿಕೆ ಇದು ಮದ್ದು ಬಿಡುವಾಗ ಹೇಳ್ಕೊಂಡದ್ದು ದೇವರ ದಯೆಯಿಂದ ಮದ್ದು ಬಿಡಲಿಕ್ಕೆ ಬಿ ಆಯಿತು ಅಂತ ಹೇಳಿ ಮಾಡ್ತು.
ಹೌದು.
ಹಾಗೆ ನಾನು ಕೂಡ ಹೇಳಿ ಹೇಳ್ಕೊಂಡೆ, ಹಾಗೆ ನನಗೆ ಕೂಡ ಅದೊಂದು ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಯಾವುದೇ ಒಂದು ಕೆಲಸ ಆದರೂ ಕೂಡ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿ ಕೆಲಸ ಇಲ್ಲದ್ರೆ ಖಂಡಿತವಾಗಿ ಆ ದೇವರು ಅದನ್ನು ನಡೆಸಿಕೊಡ್ತಾನೆ, ಎರಡು ಮಾತಿಲ್ಲ.
ಓ ಹ್ಮ್ ಹ್ಮ್ ನಡ್ಸ್ಕೊಡ್ತಾರೆ. ಹೌದು ಸರ್, ಇದು ಬಾಲಗಣಪ ಅಂತ ಹೇಳ್ತಾರೆ, ಅದೇನಾದ್ರೂ ವಿಶೇಷತೆ ಏನದು?
ಹಾಗೆ ಬಾಲಗಣಪ ಅಂದರೆ ಅದು ಬಾಲ ಅದು ಅದೊಂದು ಇದು ಗಣಪತಿ, ಅದು ಕೂಡ ಅದು ಪಾರ್ವತಿಯ ಅದು ಆಗ ತಾನೇ ಒಂದು ಇದಾದಂಥ ಒಂದು ಮಗುವಿನ ಬಾಲಗಣಪತಿ ಅಂದರೆ ಉಂಟು ಉಂಟು ಅದು ಸಂಬಂಧ ಉಂಟು.
ಅದಕ್ಕೂ ಈ ಕ್ಷೇತ್ರಕ್ಕೂ ಏನಾದ್ರು?
ಇಲ್ಲಿ ಕೂಡ ಬಾಲಗಣಪತಿ ಯಾಗೆಲ್ಲ ಆಗ್ತಾ ಉಂಟು. ಮದುವೆ ಆಗದವರಿಗೆಲ್ಲ ಇಲ್ಲಿ ಬಂದು ಮಾಡಿಸ್ತಾರೆ.
ಹಾ ಹಾ ಹಾ
ಅದು ಕೂಡ ಮಕ್ಕಳದ್ದು ಎಲ್ಲ ನಿದರ್ಶನ ಉಂಟು.
ಹ್ಮ್ ಹ್ಮ್
ಮ ಮದುವೆ ಆಗದವರು ಮತ್ತು ಮಕ್ಕಳಾಗದವರು ಹೀಗೆ ಏನು ಪ್ರಾರ್ಥನೆ ಮಾಡಿಕೊಂಡು ಅದು ಇಲ್ಲಿ ಗಣಹೋಮ ಮತ್ತು ಬಾಲಗಣಪತಿ ಯಾಗ ಆಗ್ತಾ ಉಂಟು.
ಹ್ಮ್ ಹ್ಮ್
ಮತ್ತು ವಿಶೇಷವಾಗಿ ನಿತ್ಯ ಎಲ್ಲ ಪಂಚಗಜಗಳು ವಿಶೇಷ ವಿಶೇಷ ದಿನಗಳೆಲ್ಲ ಅಪ್ಪ ಪೂಜೆ ಎಲ್ಲ ಆಗ್ತಾ ಉಂಟು. ಅಪ್ಪ ಅಪ್ಪ ಸೇವೆ ಇದೆಲ್ಲ ಆಗ್ತಾ ಉಂಟು. ಮತ್ತು ವಿಶೇಷವಾಗಿ ಇಲ್ಲಿ ಗರಿಕೆ ಬಹಳ ಪ್ರೀತಿ, ಹಾಗಾಗಿ ಗರಿಕೆ ಅರ್ಚನೆ ಎಲ್ಲ ಬೇರೆ ಬೇರೆ ಇದೆಲ್ಲ ಇದುಂಟು.
ಹ್ಮ್
ಹಾಗೆ ವಿಶೇಷವಾಗಿ ಇಲ್ಲಿ ವಾರ್ಷಿಕ ಪ್ರತಿಷ್ಠಾ ಮಹೋತ್ಸವ ಆಗ್ತಾ ಉಂಟು ಆಗ್ತಾ ಇರ್ತದೆ ವರ್ಷಕ್ಕೆ.
ಹ್ಮ್ ಹ್ಮ್
ಮತ್ತು ಚೌತಿ ಒಂದು ಬಹಳ ಗೌಜಿಯಲ್ಲಿ ಚೌತಿ ಎಲ್ಲ ಆಗ್ತಾ ಉಂಟು. ಹಾಗೆ ಹೌದು, ತುಂಬ ಜನ ನಮ್ಮ ಸ್ಥಳ ಕಮ್ಮಿ ಆದರೂ ಕೂಡ ಇಲ್ಲಿ ಸ್ಥಳ ಸಾಕಾಗೋದಿಲ್ಲ ನಮಗೆ.
ಚೌತಿ ಎಲ್ಲ. ಹ್ಮ್ ಹೌದು.
ಈಗಲೂ ಕೂಡ ಊಟಕ್ಕೆಲ್ಲ ಆ ಕಡೆ ನೀವು ಹೋದ್ರೆ ಗೊತ್ತಿಲ್ಲ, ಆ ಕಡೆ ಒಂದು ಒಬ್ಬರು ದಾನಿ ಕೊಟ್ಟಿದ್ದಾರೆ.
ಹ್ಮ್ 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 ಹಾ
ದಾನಿ ಅಂದರೆ ತಕ್ಕ ಅವರೇ ತಟ್ಟು ಮಾಡಿ ಕೊಟ್ಟಿದ್ದಾರೆ. ತುಂಬ ವಿಶಾಲವಾದ ಮೈದಾನ, ಅಲ್ಲಿ ಎಲ್ಲ ಇಲ್ಲಿ ಊಟ ವ್ಯವಸ್ಥೆ ಅಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಏನೋ ದೇವರ ಒಂದು ದಯ ಉಂಟು ಎಂಬುದಕ್ಕೆ ಎರಡು ಮಾತಿಲ್ಲ, ಬಹಳ ಒಂದು ಹಾಗೆ.
ಖಂಡಿತ ಸರ್, ಎಲ್ಲರನ್ನ ಒಂದು ಕರೆ.
ಮತ್ತು ಎಲ್ಲರೂ ಕೂಡ ಬನ್ನಿ, ಎಲ್ಲರೂ ಕೂಡ ಆದಷ್ಟು ನೀವು ಕೂಡ ನಿಮ್ಮ ವತಿಯಿಂದ ಕೂಡ ಒಂದು ಪ್ರಚಾರ ಮಾಡಿ ಈ ಒಂದು ದೇವರ ನಾನುಗ್ರಹಕ್ಕೆ ಪ್ರಾರ್ಥ ಪಾತ್ರವಾಗಲಿ ಎಲ್ಲ ಬಂದು ದಾನ ಸಹಾಯ ಅಥವಾ ಅವರ ಇಷ್ಟಾರ್ಥಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಅವರ ಕೆಲಸ ಎಲ್ಲ ಆಗುವಂತೆ ದೇವರು ಅನುಗ್ರಹಿಸಲಿ, ಒಳ್ಳೆಯ ರೀತಿಯಲ್ಲಿ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಖಂಡಿತ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.